ಮತದಾನ ಮುಗಿದಿದೆ, ಭರ್ಜರಿ ಮತದಾನ ಕೂಡ ಆಗಿದೆ. ಈಗ ಕುತೂಹಲ ಉಳಿದಿರೋದು ಯಾರು ಗೆಲ್ತಾರೆ ಅನ್ನೋದು. ಈ ಮತದಾನದ ಆಧಾರದ ಮೇಲೆ ಯಾರು ಗೆಲ್ತಾರೆ ಅನ್ನೋದನ್ನು ಕೂಡ ನಿರ್ಧಾರ ಮಾಡಬಹುದು, ಚರ್ಚೆ ಮಾಡಲಾಗ್ತಾ ಇದೆ. ನಿಖಿಲ್ ಗೆಲ್ತಾರಾ ಅಥವಾ ಯೋಗೇಶ್ವರ್ ಗೆಲ್ತಾರಾ? ಗೆಲುವಿನ ಸಾಧ್ಯತೆ ಯಾರಿಗೆ ಹೆಚ್ಚಿದೆ? ಯಾಕಂದ್ರೆ ಇದು ಜೆ ಡಿ ಎಸ್ನ ಅಸ್ತಿತ್ವ ಭವಿಷ್ಯವನ್ನ ನಿರ್ಧರಿಸುವಂತಹ ಚುನಾವಣೆ. ಇಲ್ಲಿ ಜೆ ಡಿ ಎಸ್ ಸೋತ್ರೆ ಜೆ ಡಿ ಎಸ್ಗೆ ಭವಿಷ್ಯದಲ್ಲಿ ನಾಯಕತ್ವದ ಕೊರತೆ ಕಾಣುತ್ತೆ. ಇಲ್ಲಿ ಕಾಂಗ್ರೆಸ್ ಸೋತ್ರೆ ಆಡಳಿತ ವಿರೋಧಿ ಅಲೆ ಪ್ರೂವ್ ಆಗುತ್ತೆ. ಇಲ್ಲಿ ಕಾಂಗ್ರೆಸ್ ಸೋತ್ರೆ ಎಚ್ ಡಿ ಕೆ ಕುಟುಂಬಕ್ಕೆ ಮೇಲುಗೈ ಆಗುತ್ತೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಯಾವ ಎಚ್ ಡಿ ಕೆ ಕುಟುಂಬವನ್ನ d k shivakumar ಮಕಾಡೆ ಮಲಗಿಸಿದ್ರು. ಕೇವಲ ಹತ್ತೊಂಬತ್ತು ಸ್ಥಾನಕ್ಕೆ ಜೆ ಡಿ ಎಸ್ ಇಳಿದಿತ್ತು. ಹಳೆ ಮೈಸೂರು ಭಾಗದಲ್ಲೇ ಕಾಂಗ್ರೆಸ್ ಕ್ಲೀನ್ ಸ್ವೀಪ್ ಮಾಡೋಕೆ ರೆಡಿಯಾಗಿತ್ತು, ಬಹುತೇಕ ಕ್ಲೀನ್ ಸ್ವೀಪ್ ಕೂಡ ಮಾಡಿತ್ತು. ಈಗ ಮಂಡ್ಯದ ಏಳು ಆರು ವಿಧಾನಸಭಾ ಕ್ಷೇತ್ರಗಳನ್ನು ಗೆದ್ದುಕೊಂಡ ರೀತಿಯಲ್ಲಿ ಕೆ ಆರ್ ಪೇಟೆ ಒಂದನ್ನು ಬಿಟ್ಟು ಆ ರೀತಿಯಲ್ಲಿ ಮತ್ತೊಮ್ಮೆ ಎಚ್ ಡಿ ಕೆಗೆ ಶಾಕ್ ಕೊಡೋಣ, ನೀವು ನಮ್ಮನ್ನ ಬೆಂಗಳೂರು ಗ್ರಾಮಾಂತರದಲ್ಲಿ ಸೋಲಿಸಿರ್ಬೋದು, ನಾವು ನಿಮ್ಮನ್ನ ನಿಮ್ಮದೇ ಕ್ಷೇತ್ರದಲ್ಲಿ ಸೋಲಿಸ್ತೀವಿ ಅಂತ ಹೇಳಿ ಒಂದು ಒಂದು ಗಟ್ಟಿ ಉತ್ತರವನ್ನ ಕೊಡೋಣ ಅಂತ ಹೇಳಿ ರೆಡಿಯಾಗಿದ್ದಾರೆ d k shivakumar. ಆದ್ರೆ H D K and H D D ದೇವೇಗೌಡರು ನಾನಿರೋವರೆಗೂ ನಂದೇ ಹವ, ದೇವೇಗೌಡರು ಇರೋವರೆಗೂ ಕೂಡ ಒಕ್ಕಲಿಗರಿಗೆ ದೇವೇಗೌಡ್ರೆ ಆ ಪ್ರಶ್ನಾತೀತ ನಾಯಕ, ಅನಭಿಷಿಕ್ತ ದೊರೆ ಅನ್ನೋ ರೀತಿಯಲ್ಲಿ ಪ್ರೂವ್ ಮಾಡ್ಬೇಕದನ್ನ ಚನ್ನಪಟ್ಟಣ ಮುಖಾಂತರ ಅಂತ ಹೊರಟಿದ್ದಾರೆ. ಇಲ್ಲಿ ಮುಖ್ಯವಾಗಿ ಕಾಣ್ತಾ ಇರುವಂತಹ ಅಂಶಗಳು ಏನು, ಯಾರು ಗೆಲ್ಲುವ ಸಾಧ್ಯತೆ ಇದೆ ಅಂತ ನಾನು ಮೊದಲೇ ಹೇಳಿದೆ. ಇಲ್ಲಿ ಗೆಲ್ಲುವ ಸಾಧ್ಯತೆಗಳು ಸ್ವಲ್ಪ ಹೆಚ್ಚಾಗಿ ಕಾಣಿಸ್ತಾ ಇರೋದು ಮತ್ತೊಮ್ಮೆ ನಿಖಿಲ್ ಅವರು ಅನ್ನೋದು ಸ್ಪಷ್ಟ. ಯಾಕಂದ್ರೆ ಮತದಾನದ ಪ್ರಮಾಣ ಕೂಡ ಹೆಚ್ಚಾಗಿದೆ, ಎಂಬತ್ತೆಂಟು ಶೇಕಡ ಮತದಾನ ಆಗಿದೆ, ಎಂಬತ್ತೊಂಬತ್ತು ಹೆಚ್ಚು ಕಡಿಮೆ ಎಂಬತ್ತೆಂಟು ಪಾಯಿಂಟ್ ಎಂಬತ್ತು ಅಂದ್ರೆ ಅಷ್ಟರ ಮಟ್ಟಿಗೆ ಅವೇರ್ನೆಸ್ ಇತ್ತು, ಅಷ್ಟರ ಮಟ್ಟಿಗೆ ನಿರಂತರವಾಗಿ ಈ ಕ್ಷೇತ್ರದ ಬಗ್ಗೆನೇ ಕಾನ್ಸಂಟ್ರೇಷನ್ ಇತ್ತು ಎಲ್ಲರದು ಕೂಡ. ಇನ್ನು ಇಲ್ಲಿ ನಿಖಿಲ್ ಗೆಲುವಿಗೆ ಮತದಾನದ ಪ್ರಮಾಣ ಹೆಚ್ಚಾಗಿರೋದು ಕಾರಣ ಯಾಕೆ ಅನಿಸ್ತಾ ಇದೆ ಅಂದ್ರೆ, ಜೆ ಡಿ ಎಸ್ನ ಕಾರ್ಯಕರ್ತರು ರಾಜ್ಯದ ಮೂಲೆ ಮೂಲೆಯಿಂದ ಬಂದಿದ್ದಾರೆ, ಚನ್ನಪಟ್ಟಣಕ್ಕೆ ಬಂದು ಪ್ರಚಾರ ಮಾಡಿದ್ದಾರೆ. ಜೆ ಡಿ ಎಸ್ನ ಕಾರ್ಯಕರ್ತರು ನಾವು ಚನ್ನಪಟ್ಟಣದಾದ್ಯಂತ ಸಂಚಾರ ಮಾಡ್ತಾ ಇದ್ದಾಗ ಬೆಂಗಳೂರು ಭಾಗದಿಂದ ಬಂದಿದ್ದಾರೆ, ದಾವಣಗೆರೆ ಭಾಗದಿಂದ ಬಂದಿದ್ದಾರೆ, ಹಾಸನ ಭಾಗದಿಂದ ಬಂದಿದ್ದಾರೆ, ಮಂಡ್ಯದಿಂದ ಅಂತೂ ಸಾವಿರಾರು ಕಾರ್ಯಕರ್ತರು ಪ್ರತಿದಿನ ಪ್ರಚಾರ ಮಾಡಿದ್ದಾರೆ. ಜೆ ಡಿ ಎಸ್ಗೆ ಮಂಡ್ಯ ಹೇಗೋ ರಾಮನಗರ ಚನ್ನಪಟ್ಟಣ ಭಾಗ ಕೂಡ ಹಾಗೇನೆ. ಇಲ್ಲಿ ಕಾರ್ಯಕರ್ತರು ಮನೆ ಮನೆಯಲ್ಲೂ ಇದ್ದಾರೆ. ಜೆ ಡಿ ಎಸ್ಗೆ ಕಾರ್ಯಕರ್ತರು ಮನೆ ಮನೆಯಲ್ಲೂ ಇದ್ದಾರೆ. ಕುಮಾರಣ್ಣ ಅಭಿಮಾನಿಗಳು ಅಂತ ಒಂದು ದೊಡ್ಡ ವರ್ಗ ಇದೆ. ಹಾಗಾಗಿ ಅಕ್ಕಪಕ್ಕದ ಕ್ಷೇತ್ರಗಳ, ಈಗ ಚನ್ನಪಟ್ಟಣ ಸುತ್ತಮುತ್ತ ಬರುವಂತ ಕ್ಷೇತ್ರಗಳ ಜೆ ಡಿ ಎಸ್ನ ಅಭಿಮಾನಿಗಳು ಚನ್ನಪಟ್ಟಣಕ್ಕೆ ಬಂದು ಕೂತ್ಕೊಂಡಿದ್ದಾರೆ, ಅವರು ಪ್ರಚಾರವನ್ನ ಮಾಡಿದ್ದಾರೆ. ಈ ಬಾರಿ ಗೌಡ್ರ ಕುಟುಂಬಕ್ಕೆ ನಾವು ಶಕ್ತಿ ತುಂಬಬೇಕು ಅನ್ನುವ ರೀತಿಯಲ್ಲಿ ಪ್ರಚಾರವನ್ನು ಮಾಡಿದ್ದಾರೆ. ಆದ್ರೆ ಇನ್ ರಿವರ್ಸ್ ಕಾಂಗ್ರೆಸ್ ಇಲ್ಲಿ ನಾಯಕರು ಮಾತ್ರ ಪ್ರಚಾರ ಮಾಡಿರೋದು ಹೆಚ್ಚು, ಕಾರ್ಯಕರ್ತರು ಕೂಡ ಬಂದಿದ್ದಾರೆ, ನಾಯಕರ ಜೊತೆಗೆ ಬಂದಿರುವಂತ ಕಾರ್ಯಕರ್ತರು. ಹೇಗಿದ್ರು ಗೆಲ್ತೀವಿ ಬಿಡಿ ನಾವು, ನಮ್ದು ಯೋಗೇಶ್ವರ್ ನಮ್ಮವರು, d k shivakumar ಇದ್ದಾರೆ, d k suresh ಕಣಕ್ಕಿಳಿದಿದ್ದಾರೆ, ನಮ್ಮದೇ ಆಡಳಿತ ಯಂತ್ರ ಸರ್ಕಾರ ನಮ್ಮದೇ ಇದೆ, ನಮ್ದಿದ್ದಾಗ ನಾವು ಜಾಸ್ತಿ ಜೋಶಲ್ಲಿ ಫೋರ್ಸಲ್ಲಿ ಕೆಲಸ ಮಾಡೇ ಮಾಡ್ತೀವಿ. ಇನ್ನು ಹಣದ ಹೊಳೆ ಅಂತೂ ಹರಿದಿದೆ, ಅದು ಯಾರು ಕೊಟ್ಟಿದ್ದಾರೆ ಅಂದರೆ ಎರಡೂ ಕಡೆಯವರಿಂದನೂ ಕೂಡ ಆಗಿದೆ ಅಂತ ಜನ ಮಾತಾಡ್ತಾ ಇದ್ದಾರೆ. ಈ ವೋಟಿಂಗ್ ಹೆಚ್ಚಾಗೋದಕ್ಕೆ ಇನ್ನೊಂದು ಮುಖ್ಯ ಕಾರಣ ಹಣ ಬಂದಿರೋದು ಕೂಡ. ಇಲ್ಲಿ ಎರಡೂ ಕಡೆಯಿಂದ ಹಣ ಬಂದಿದೆ. ಹಾಗಾಗಿ ಇದನ್ನ ಚುನಾವಣಾ ಆಯೋಗ ಗಮನಿಸ್ತೋ ಇಲ್ವೋ ಗೊತ್ತಿಲ್ಲ. ಯಾಕಂದ್ರೆ ಈ ಹಣದ ಹಂಚಿಕೆ ಅನ್ನೋದು ಚುನಾವಣಾ ಆಯೋಗದ ಮುಂದೆ ಏನು ನಡೆಯಲ್ಲ, ಕದ್ದು ಮುಚ್ಚಿ ರಾತ್ರೋರಾತ್ರಿ ನಡೀತವೆ. ಹಾಗಾಗಿ ಚನ್ನಪಟ್ಟಣದಲ್ಲಿ ಭಾರೀ ಮತಕ್ಕಾಗಿ ಹಣವನ್ನು ಕೊಡಲಾಗಿದೆ, ಅದು ಎರಡೂ ಕಡೆಯಿಂದ ಹಣದ ಹಂಚಿಕೆಯಾಗಿದೆ. ಆದರೆ ಅಸಲಿಗೆ ಏನು ಚನ್ನಪಟ್ಟಣಕ್ಕೆ ಬಂದು ತಮ್ಮ ಕ್ಷೇತ್ರದಲ್ಲಿರುವಂತಹ ತಮ್ಮ ಬಂಧು ಬಾಂಧವರನ್ನ ಭೇಟಿಯಾಗಿ ಮಂಡ್ಯ ಭಾಗದ ಜನ, ರಾಮನಗರದ ಜನ, ಮಾಗಡಿಯ ಜನ ಬಂದ್ಬಿಟ್ಟು ಈ ಚನ್ನಪಟ್ಟಣದಲ್ಲಿರುವಂಥ ತಮ್ಮ ಆತ್ಮೀಯರು ಬಂಧು ಬಳಗದವರನ್ನ ವಿಶ್ವಾಸಕ್ಕೆ ತಗೊಂಡು ನೋಡಿ, ಕುಮಾರಣ್ಣ ದೇವೇಗೌಡರು ಇದ್ರೇನೆ ಇಲ್ಲಿ ಒಕ್ಕಲಿಗರಿಗೆ ಬಲ ಶಕ್ತಿ, ನಮಗೆಲ್ಲ ಈ ಭಾಗಕ್ಕೆ ಹೆಚ್ಚಿನ ಅನುದಾನ ಸಿಗೋದು, ಹಾಗಾಗಿ ನಿಖಿಲ್ ಕುಮಾರಸ್ವಾಮಿನ ಗೆಲ್ಸೋಣ, ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ಸಿಗೆ ಓಟು ಕೊಡಬೇಡಿ ಅನ್ನುವ ರೀತಿಯಲ್ಲಿ ಜೆ ಡಿ ಎಸ್ಗೆ ಮತವನ್ನು ಹಾಕ್ಸಿದ್ದಾರೆ ಅನ್ನುವಂಥದ್ದು. ಅದರಿಂದಾಗಿಯೇ ಮತದಾನದ ಪ್ರಮಾಣ ಹೆಚ್ಚಾಗಿದೆ. ಮತದಾನದ ಪ್ರಮಾಣ ಹೆಚ್ಚಾಗೋದ್ರ ಹಿಂದೆ ಈ ರೀತಿಯ ಮನೆ ಮನೆಯ ಜೆ ಡಿ ಎಸ್ ಕಾರ್ಯಕರ್ತರು ಪಕ್ಕದ ಊರು ತಾಲೂಕುಗಳಿಂದ ಬಂದು ಇಲ್ಲಿ nikhil kumaraswamy ಪರವಾಗಿ ಪ್ರಚಾರವನ್ನು ಮಾಡಿದ್ದಾರೆ. ಆ ಕಾರಣಕ್ಕೆ ನಿಖಿಲ್ ಪರವಾದಂಥ ಅಲೆ, ನಿಖಿಲ್ ಪರವಾಗಿ ಗೆಲುವಿನ ಲಕ್ಷಣಗಳು ಹೆಚ್ಚಾಗಿ ಗೋಚರಿಸ್ತಾ ಇವೆ ಅನ್ನುವಂಥದ್ದು. ಇಲ್ಲಿ ಕಾಂಗ್ರೆಸ್ ಇನ್ನ ಮಾತಿನಲ್ಲಿ ಮಾಡ್ಕೊಂಡ ಎಡವಟ್ಟುಗಳಂತೂ ಎಲ್ಲರ ಕಣ್ಮುಂದೆನೇ ಇದೆ. ಜಮೀರ್ ಹೇಳಿರುವಂಥದ್ದು, ದೇವೇಗೌಡರ ಕುಟುಂಬನೇ ಕೊಂಡ್ಕೊಬಿಡ್ತೀವಿ ಅನ್ನುವಂಥದ್ದು, ಇದೆಲ್ಲದರ ಪರ್ಸೆಂಟೇಜ್ ಆಫ್ ವೋಟ್ಸ್ ಇದೆಯಲ್ಲ, ಇದೆಲ್ಲದೂ ಕೂಡ ಕಟ್ ಮಾಡಿರುವಂಥ, ಮೈನಸ್ ಮಾಡಿರುವಂಥ ಪರ್ಸೆಂಟೇಜ್ ಆಫ್ ವೋಟ್ಸ್ ಇದೆಯಲ್ಲ, ದೇವೇಗೌಡರು ಆಂಬ್ಯುಲೆನ್ಸಲ್ಲಿ ಬರ್ತಾರೆ ಅನ್ನುವಂಥದ್ದು, ಕಣ್ಣೀರು ಹಾಕೋದೇ ಇವರಿಗೆ ಅಭ್ಯಾಸ ಇವ್ರ ಕುಟುಂಬಕ್ಕೆ ಅನ್ನುವಂಥದ್ದು, ಇದೆಲ್ಲದಕ್ಕೂ ಕೂಡ ದೇವೇಗೌಡರು ಹಾಗೆ ಕುಮಾರಸ್ವಾಮಿ ಹಾಗೆ ನಿಖಿಲ್ ತುಂಬಾ ಸಾಫ್ಟ್ ಆಗಿ, ಅದರಲ್ಲೂ ಕೂಡ ನಿಖಿಲ್ ಎಲ್ಲೂ ಕೂಡ ಅತಿರೇಕದ ಮಾತುಗಳನ್ನಾಡಲಿಲ್ಲ, ಯಾರ ಮೇಲೂ ಕೂಡ ಮುಗಿ ಬೀಳಲಿಲ್ಲ. ನಿಖಿಲ್ ಅವರ ವರ್ತನೆ ದೊಡ್ಡ ಪ್ಲಸ್ ಆಗ್ತಾ ಇದೆ ಇಲ್ಲಿ. c p yogeshwar ಜೊತೆ d k Suresh, D K Shivakumar ಎಲ್ಲ ನಿಂತ್ಕೊಂಡ್ರು. ಅವ್ರು ಹೇಳ್ತಾ ಇದ್ರು, ನಾವು ನಿಮಗೆ ಕೊಟ್ಟಿದ್ದೀವಿ, ನೀವು ಆ ಋಣನ ಇಟ್ಕೋಬೇಡಿ, ಋಣ ಇದೆ ವಾಪಸ್ ಕೊಡಬೇಕು, ನಾವು ನಿಮಗೆ ಗ್ಯಾರಂಟಿಗಳು ಕೊಟ್ಟಿದ್ದೀವಿ, ಬರ್ತಾ ಇದೆಯಲ್ಲ ದುಡ್ಡು ಮನೆಗೆ, ನೀವು ಈಗ ಅದನ್ನು ವಾಪಸ್ ಮಾಡಬೇಕು, ನಾವು ನಿಮಗೆ ಮತ್ತೆ ಕೊಡ್ತಾ ಇರ್ತೀವಿ, ಇದು ಕೊಡು ಕೊಳ್ಳುವಿಕೆ, ಈ ರೀತಿಯ ವ್ಯವಹಾರದ ರೀತಿಯಲ್ಲಿ ಮಾತಾಡಿದ್ರು D K Shivakumar, D K Suresh. ಆದ್ರೆ ನಿಖಿಲ್ ಹಾಗೆ ಕುಮಾರಸ್ವಾಮಿ ಇಬ್ರು ಕೂಡ ನಾವು ನಿಮ್ಮ ಜೊತೆ ನಿಂತ್ಕೋತೀವಿ, ನಾವು ನಿಮ್ಮ ಕ್ಷೇತ್ರದಲ್ಲೇ ಮನೆ ಮಾಡ್ಕೋತೀವಿ, ನಾವು ಇಲ್ಲೇ ಇದ್ದು ನಿಮ್ಮ ಕಷ್ಟ ಸುಖಗಳಿಗೆ ನೆರವಾಗ್ತೀವಿ ಅನ್ನೋ ಮಾತನ್ನಾಡಿದ್ರು. ವ್ಯಾಪಾರದ ರೀತಿ ಕೊಡುಕೊಳ್ಳುವಿಕೆ ನಾವು ಕೊಟ್ಟಿದ್ದೀವಿ, ನೀವು ಕೊಡಿ ಅನ್ಲಿಲ್ಲ, ನಾವು ಕೊಟ್ಟರೂ ಕೂಡ ನಿಮಗೆ ಅದನ್ನು ಹೇಳಲ್ಲ, ನೋಡಿ ಇದೆಲ್ಲ ಮಾಡಿದೀವಿ ನಾವು ಅನ್ನೋದನ್ನ ಹೇಳಿದ್ರು. ಇದು ಜನರ ಮನಸ್ಸನ್ನ ಗೆದ್ದಿದೆ. ಹಾಗಾಗಿ ನಿಖಿಲ್ ಗೆಲುವಿಗೆ ಹತ್ತಿರ ಆಗ್ತಾ ಇದ್ದಾರೆ. ಈ ಮತ ಏನು ಇ ವಿ ಎಂ ಏನು ಭದ್ರ ಆಗಿರುವಂಥ ಮತಗಳಿದಾವಲ್ಲ, ಮತಯಂತ್ರದ ಒಳಗೆ ಭದ್ರ ಆಗಿರುವಂಥ ಮತಗಳು, ಅವು ಇಪ್ಪತ್ತ್ಮೂರಕ್ಕೆ ಹೊರಗೆ ಬಂದಾಗಲೇ ಅಸಲಿ ರಿಸಲ್ಟ್ ಗೊತ್ತಾಗೋದು. ಆದರೆ ಎರಡೆರಡು ಬಾರಿ ಸೋತಿರುವ nikhil kumaraswamy ಹ್ಯಾಟ್ರಿಕ್ ಸೋಲನ್ನ ಕಾಣೋದಕ್ಕೆ ಬಿಡಬಾರ್ದು ಅನ್ನುವಂಥ ಪ್ರಯತ್ನವನ್ನ ರಾಜ್ಯಾದ್ಯಂತ ಇರುವಂಥ ಜೆ ಡಿ ಎಸ್ ಕಾರ್ಯಕರ್ತರು ದಿನಕ್ಕೆ ಒಂದು ಒಂದು ಐದೈದು ಸಾವಿರ ಕಾರ್ಯಕರ್ತರು ಪ್ರತಿನಿತ್ಯ ಬಂದು ಪ್ರಚಾರ ಮಾಡಿದ್ದಾರೆ. ಬೇರೆ ಬೇರೆ ಕ್ಷೇತ್ರದ ಸುತ್ತಮುತ್ತ ಇರುವಂಥ ಎಲ್ಲ ಕ್ಷೇತ್ರಗಳ ಕಾರ್ಯಕರ್ತರು ಬಂದು ಇಲ್ಲಿ ಜೆ ಡಿ ಎಸ್ನ ಅಭಿಮಾನಿಗಳು ಬಂದು ಕುಮಾರಣ್ಣ ಅವರ ಅಭಿಮಾನಿಗಳು ಅಂದ್ಕೊಂಡು ಪ್ರಚಾರ ಮಾಡಿರುವಂಥದ್ದು. ಇದು ನಿಖಿಲ್ ಅವರ ಗೆಲುವಿಗೆ ಪ್ಲಸ್ ಆಗುತ್ತೆ. ಮೂರನೇ ಬಾರಿ ಸೋಲ್ಸೋದು ಬೇಡ, ಹೊಸ ಏನು ಅವಕಾಶ ಅಂದರೆ ಯುವಕನಿಗೊಂದು ಅವಕಾಶ ಕೊಡಬೇಕು ಹೊಸದಾಗಿ. C p yogeshwar already ಈ ಕ್ಷೇತ್ರದಲ್ಲಿ ಐದು ಬಾರಿ ಶಾಸಕರಾಗಿದ್ದಾರೆ, ಗೆದ್ದಿದ್ದಾರೆ, ಸೋತಿದ್ದಾರೆ. ಆದರೆ ಹೊಸಬನಿಗೊಂದು ಅವಕಾಶ ಕೊಡೋಣ, ಯುವಕನಿಗೊಂದು ಅವಕಾಶ ಕೊಡೋಣ ಅನ್ನುವ ರೀತಿಯಲ್ಲಿ ಜನ ಯೋಚನೆ ಮಾಡಿದ್ದಾರೆ. ಅದಕ್ಕೆ ಸಾಕ್ಷಿಯಾಗಿರೋದು ವೋಟಿಂಗ್ ಪರ್ಸೆಂಟೇಜು. ಹಾಗಾಗಿ ಪರ್ಸೆಂಟೇಜ್ ಇಷ್ಟು ಜಾಸ್ತಿ ಆಗಿರೋದು ನೋಡಿದ್ರೆ ಇದು nikhil kumaraswamy ಪರವಾಗಿ ಬಂದಿರೋ ಮತಗಳೇ. ಯಾಕೆಂದ್ರೆ ಅಷ್ಟರ ಮಟ್ಟಿಗೆ ಜೆ ಡಿ ಎಸ್ ಕಾರ್ಯಕರ್ತರು ತಳಮಟ್ಟದಲ್ಲಿ ಬಂದು ಪ್ರಚಾರ ಮಾಡಿದ್ದಾರೆ ಅಂತ ಹೇಳಿ ಚರ್ಚೆಗಳಾಗ್ತಾ ಇವೆ. ಇದು ನಿಖಿಲ್ ಗೆಲುವಿಗೆ ಮುನ್ಸೂಚನೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇನ್ನು ದೇವೇಗೌಡರು ಆರು ದಿನ ಇಲ್ಲಿ ಕಣಕ್ಕಿಳಿದು ಪ್ರಚಾರ ಮಾಡಿದ ಸಾಮಾನ್ಯನ? ಅವರು ಹಿಂದಿನ ಯಾವ ಚುನಾವಣೆಗಳಲ್ಲೂ ಕೂಡ ಇಷ್ಟು ನಿರಂತರವಾಗಿ ಪ್ರಚಾರ ಮಾಡಿರಲಿಲ್ಲ. ಅವರ ಪ್ರಚಾರದ ಶಕ್ತಿ ಕೂಡ ಇದಕ್ಕೆ ಸೇರ್ಕೊಂಡಿದೆ ಅನ್ನೋದು ಕೂಡ ನಿಖಿಲ್ ಗೆಲುವಿಗೆ ಹತ್ತಿರ ಆಗ್ಬೋದು ಅನ್ನೋ ಮುನ್ಸೂಚನೆ ಕೊಡ್ತಾ ಇದೆ ಅನ್ಸುತ್ತೆ.